ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ಇಂದಿನ ಪ್ರಮುಖ ನ್ಯಾಯಾಂಗ ಸುದ್ದಿಯೊಂದರ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕಿದ್ದೇವೆ. ಎರಡು ಸಾವಿರದ ಇಪ್ಪತ್ತರ ದೆಹಲಿ ಗಲಭೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜೈಲಿನಲ್ಲಿರುವಂತಹ ಹೋರಾಟಗಾರರಾದ ಉಮರ್ ಖಾಲಿದ್ ಮತ್ತು ಶರ್ಜಿಲ್ ಇಮಾಮ್ ಅವರ ಜಾಮೀನು ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ನಿನ್ನೆ ದಿವಸ ತಿರಸ್ಕಾರ ಮಾಡಿರುವಂತಹ ವಿಚಾರ. ಈ ಒಂದು ವಿಚಾರದ ಬಗ್ಗೆ ನೀವು ವಾರ್ತೆಗಳನ್ನು ಕೇಳಿರ್ತೀರಾ, ಆದರೂ ಕೂಡ ಈ ಒಂದು ವಿಚಾರದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ಒಂದು ವಿಡಿಯೋವನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾದಂತಹ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತಾ ಇರ್ತೀವಿ. ಸೋಮವಾರದಂದು ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಉಮರ್ ಖಾಲಿದ್ ಮತ್ತು ಶರ್ಜಿಲ್ ಇಮಾಮ್ ಅವರಿಗೆ ಜಾಮೀನನ್ನು ನಿರಾಕರಿಸಿರುವಂಥದ್ದು. ಭಯೋತ್ಪಾದನೆಗೆ ಸಂಬಂಧಿಸಿದ ಗಂಭೀರ ಪ್ರಕರಣಗಳಲ್ಲಿ ಕೇವಲ ದೀರ್ಘಕಾಲ ಜೈಲಿನಲ್ಲಿ ಇರುವುದು ಜಾಮೀನು ಪಡೆಯಲು ಅರ್ಹತೆ ಆಗುವುದಿಲ್ಲ ಅಂತ ನ್ಯಾಯಾಲಯ ಸ್ಪಷ್ಟಪಡಿಸಿರುವಂಥದ್ದು. ಇದೇ ಪ್ರಕರಣದಲ್ಲಿ ಇತರ ಸಹ ಆರೋಪಿಗಳಾದ ಗುಲ್ಫಿಶಾ ಫಾತಿಮಾ, ಮೀರಾನ್ ಹೈದರ್, ಶಿಫಾ ಉರ್ ರಹಮಾನ್ ಸೇರಿದಂತೆ ಐವರು ಆರೋಪಿಗಳಿಗೆ ನ್ಯಾಯಮೂರ್ತಿಗಳಾದ ಅರವಿಂದ್ ಕುಮಾರ್ ಮತ್ತು ಎನ್ ವಿ ಅಂಜಾರಿಯಾ ಅವರ ಪೀಠವು ಜಾಮೀನು ಮಂಜೂರು ಮಾಡಿರುವಂಥದ್ದು. ನ್ಯಾಯಾಲಯದ ಪ್ರಕಾರ ಎಲ್ಲ ಆರೋಪಿಗಳ ಪಾತ್ರವು ಒಂದೇ ರೀತಿಯಾಗಿಲ್ಲ. ಪ್ರಾಸಿಕ್ಯೂಷನ್ ನೀಡಿರುವ ದಾಖಲೆಗಳ ಪ್ರಕಾರ ಉಮರ್ ಖಾಲಿದ್ ಮತ್ತು ಶರ್ಜಿಲ್ ಇಮಾಮ್ ಅವರ ಪಾತ್ರಗಳು ಉಳಿದವರಿಗಿಂತ ವಿಭಿನ್ನ ಆಗಿದೆ ಮತ್ತು ಹೆಚ್ಚು ಪ್ರಮುಖವಾಗಿದೆ ಅಂತ ನ್ಯಾಯಾಲಯ ಅಭಿಪ್ರಾಯ ವ್ಯಕ್ತಪಡಿಸಿರುವಂಥದ್ದು. ಯು ಎ ಪಿ ಎ ಕಾಯ್ದೆಯ ಕಲಂ forty three D bar five ಅನ್ನು ಉಲ್ಲೇಖಿಸಿದಂತಹ ಪೀಠವು ಇದು ವಿಶೇಷ ಕಾನೂನಾಗಿದ್ದು ಸಾಮಾನ್ಯ ಜಾಮೀನು ನಿಯಮಗಳಿಗಿಂತ ಭಿನ್ನವಾಗಿದೆ ಅಂತ ಒತ್ತಿ ಹೇಳಿರುವಂಥದ್ದು. ವಿಚಾರಣೆಯಲ್ಲಿ ವಿಳಂಬ ಆಗ್ತಾ ಇದೆ ಅಂತ ವಾದ ಜಾಮೀನು ನೀಡಲು ಕೇವಲ ಟ್ರಂಪ್ ಕಾರ್ಡ್ ಆಗಿ ಬಳಕೆಯಾಗಲು ಸಾಧ್ಯವಿಲ್ಲ ಅಂತ ನ್ಯಾಯಾಲಯ ಪ್ರತಿಪಾದನೆ ನಡೆಸಿರುವಂಥದ್ದು. ಉಮರ್ ಖಾಲಿದ್ ಎರಡು ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಿಂದ ಮತ್ತು ಶರ್ಜಿಲ್ ಇಮಾಮ್ ಜನವರಿಯಿಂದ ಜೈಲಿನಲ್ಲಿರುವಂಥವರು. ಇತ್ತೀಚಿನ ಸುಪ್ರೀಂ ಕೋರ್ಟ್ನ ಕೆಲವು ತೀರ್ಪುಗಳು ಕಾನೂನು ಮತ್ತು ನ್ಯಾಯಾಂಗ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.